ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗ ನೀ ತುಂಬಿದೆ.
ಆಯ್ತು, ಆಮೇಲೆ?
ಹಾಕಿಲ್ಲ ದೇವ.
Okay, welcome back to my YouTube channel. ಇವಾಗ ತಾನೇ ಒಂದು ಚಾಲೆಂಜ್ ವೀಡಿಯೋನ ಕಂಪ್ಲೀಟ್ ಮಾಡಿ ಇವಾಗ ಮತ್ತೊಂದು ಕಂಟೆಂಟ್ ವೀಡಿಯೋನ ಮಾಡೋಣ ಅಂತ ಬಂದಿದ್ದೀವಿ. ಸೊ ಈ ಒಂದು ಕಂಟೆಂಟ್ ಏನಪ್ಪ ಅಂತ ಹೇಳಿದರೆ, ಈ ಒಂದು ಗೇಮು ಅದೇ ಥರ ಸಾಂಗಿಗೆ ಸಂಬಂಧಪಟ್ಟಿದ್ದೆ.
Similar to that,
ಆದರೆ ಇದರಲ್ಲಿ ಒಬ್ರಿಗೊಬ್ರು ಕೇಳೋ ಥರ ಇರಲ್ಲ. ಹೆಂಗೆ ಮಾಡೋದು ಅದನ್ನು
ಲೈಕ್ ಒಂದು ಫೋಟೋ ತೋರ್ಸ್.
ಹುಷಿರು ಹೇಗೆ ಅಂತ ಹೇಳಿದರೆ, ಕೆಳಗಡೆ ಡಿಸ್ಪ್ಲೇಲಿ ಒಂದು 4-5 ಫೋಟೋಸು ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಅದರಲ್ಲಿ ಸಾಂಗ್ನ ಗೆಸ್ ಮಾಡಬೇಕು. ಆ challenge, guess the song challenge.
Guess the song challenge.
Okay, ಇದಕ್ಕೆ 60 ಸೆಕೆಂಡ್ಸ್ ಟೈಮ್ ಇರುತ್ತೆ. ಅಷ್ಟರಲ್ಲಿ ಯಾರು ಮೊದಲು ಹೇಳ್ತಾರೆ ಅವ್ರಿಗೆ ಮಾರ್ಕ್ಸ್ ಹೋಗುತ್ತೆ. ಇದು ಅಷ್ಟೇ 10 ರೌಂಡ್ಸ್ ಇರುತ್ತೆ. ಓಕೆನಾ? ಪಕ್ಕ ನಾನು ಗೆಲ್ಲೋದು.
ಓಹೋ, ಭ್ರಮೆ.
ಎಸ್. ಓಕೆ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ.
ಅಕ್ಕ,
ನಮ್ಮ ಒಂದು ಗ್ರೋತ್ಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ.
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಓಕೆ,
ಎಣ್ಣೆ ನಮ್ದು, ಊಟ ನಿಮ್ದು. ಇಲ್ಲ, ಊಟ ನಮ್ದು, ಎಣ್ಣೆ ನಿಮ್ದು.
ಆಯಿತು. ಆಫ್ ಆಫ್ ಬಿಡು. ಫಸ್ಟ್ ಪಾಯಿಂಟು ನಮ್ಮ ಸೋಡಾ ಬುಡ್ಡಿ ಅಕ್ಕಂಗೆ.
ಸೋನು ಅವ್ರಿಗೆ ಇದು ಕ್ಯಾನ್ಸಲ್. ಇದು ನಾವು ಆಗ್ಲೇ ನೋಡಿದ್ವಿ.
ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲೇ.
ಇದು cancel because ಏನಾಯ್ತು? ಏ, it's cheating D. This one is cancel.
Okay, this one is cancel.
Next one. ಅದೇನು ಸೀರೆ?
ಯೋ ತುದಿ ಬಯಲೈತೆ ಗುರು, ತುದಿ ಬಯಲೈತೆ ಗುರು. ನಾರಿಯ ಸೀರೆ ಕದ್ದ, ನಾರಿಯ ಸೀರೆ ಕದ್ದ ಇರಬೇಕು. ನಾರಿಯ ಸೀರೆ ಕದ್ದ.
ಓಕೆ, ಅದು ಆ್ಯಕ್ಚುಲಿ ಹೌದು, ಅದೇ ಸೊ
Okay, 1 point it's me. ನಾರಿಯ ಸೀರೆ ಕದ್ದ, ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡು. ಯಾವುದೋ ಫಿಲಮಲ್ಲಿ ನಾರದ ಪಾರ್ಟ್ ಅಲ್ವಾರ್ ಮಾಡಿರೋದು, ನಾರದ ಪಾರ್ಟ್ ಮಾಡಿದ್ದಾರೆ. ಎಸ್, 1 ಪಾಯಿಂಟ್ ಮೀ.
ಮಹಾಗಣಪತಿ, ಮಹಾ ಗಣಪತಿ.
ಇವಳು ಯಾರು ಗುರು ಠಕ್ ಠಕ್ ಅಂತ ಹೇಳ್ಬಿಡ್ತಾಳೆ. ನಾನು ಒಂದು ನಿಮಿಷ ಇರಿ, ನೋಡೋದಕ್ಕೂ ಗ್ಯಾಪ್ ಕೊಟ್ಟಿಲ್ಲ.
ಅಲ್ಲಿ ನೋಡು,
ಓಕೆ, 2-1. ನೆಕ್ಸ್ಟ್.
ಮಹಾ ಗಣಪತಿ ಮಹಾ.
ಸರಿ.
ಮೂರು ಕಾಸಿನ ಕುದುರೆ, ಕರೆಕ್ಟಾ?
ನಾ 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 ಕರೆಕ್ಟು ಕರೆಕ್ಟು. ನಾ ನಾ ನಾ. ಎಷ್ಟು? 4-1. ಇವಳು ನನಗೆ ಇವಳು ಬೇಡ, ಯಾರಾದರೂ ಬೇರೆಯವ್ರು ಬನ್ನಿ ನನ್ನ ಜೊತೆ ವಿಡಿಯೋ ಮಾಡೋಕ್ಕೆ, ಇದೇ ಗೇಮ್ ಆಡೋದಕ್ಕೆ.
ಇವಳು ನನಗೆ ಕೊಡ್ತಿರೋ ಟಾರ್ಚರೇ ಸಾಕು ಇರೀರು.
ಓಕೆ, ನೀ ಸಾಕಿದ ಗಿಣಿ.
ನೀ ಸಾಕಿದ ಗಿಣಿ.
ನಾನು ನಾನು ನಾನು.
ಯಾ ಯಾ ಓಕೆ ಓಕೆ.
4-2. ನೆಕ್ಸ್ಟ್ ಇದನ್ನ ಬಂತು ಬಂತು, ಕರೆಂಟ್ ಬಂತು.
ಬಂತು ಬಂತು, ಕರೆಂಟ್ ಬಂತು.
ಟೈ ಟೈ ಟೈ. 4-2ನೇ.
ನನ್ನ ಪ್ಯಾಂಟು ಶರ್ಟು, ಪ್ಯಾಂಟು ಶರ್ಟು ನನ್ನ ಬಟ್ಟೆ, ನಿನ್ನ ಬಟ್ಟೆ.
ನನ್ನ ಆ್ಯಕ್ಚುಲಿ ಗೊತ್ತಾಗ್ತಿಲ್ಲ.
ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು.
ದಮರ್ಗೆ 5-2. ನೆಕ್ಸ್ಟ್. ಡುಮ್ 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 ರಾಕೆಮ್ ಡುಮ್ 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 ಡುಮ್.
ಡುಮ್ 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 rock and roll.
ಏ ಅಲ್ಲ ಕಣೆ.
ಡುಮ್ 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 ರಾಕ್ ಅಂಡ್ ರೋಲ್.
ಹಾಂ, ರಾಕೆಮ್ ಡುಮ್. ಟೈ.
ಡುಮ್ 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 ಡುಮ್.
5-2. 5-2. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ, ಬಾರೆ ಸಂತೆಗೆ ಹೋಗೋಣ ಬಾ.
ಓ ಓಕೆ, ಅದೇನಾ
ಹಾಂ, ಬಾರೆ ಸಂತೆ ಹೋಗೋಣ ಬಾ ಬಾ ಬಾ.
ಬಾ ಮೀನ್ಸ್ what ಅದು? ಓ ಓಕೆ ಓಕೆ, 3-5.
ಆತ್ಮನಾಗುವೆಯ ತಪ್ಪು ಮಾಡಿ ಅಮ್ಮನಾಗುವೆಯ.
ಯಾವ ಸಾಂಗ್ ಇದು?
ನಮ್ಮ ತಾಯಣೆ ನಂಗೆ ಗೊತ್ತಿದ್ದಿಲ್ಲ ಗುರು.
ಉತ್ತಮನಾಗುವೆಯಾ ಇಲ್ಲ ರಾಕ್ಷಸನಾಗುವೆಯಾ?
ಯಾರು ಗೊತ್ತು? ನನಗಂತೂ ಗೊತ್ತಿದ್ದಿಲ್ಲ. ಆತ್ಮ ನಾಗುವೆಯ ತಪ್ಪು. ಇವನು ಯಮನ ರಾಕ್ಷಸನ?
ರಾಕ್ಷಸ.
Okay, timings.
Time up.
ಮಾನವನಾಗುವೆಯ ಇಲ್ಲ ದಾನವನಾಗುವೆಯ?
ಇಲ್ಲ ದಾನವನಾಗುವೆಯಾ?
Okay, next. ಕಿವಿ ಕೇಳು ಅಂತ ಅರ್ಥ.
30 ಸೆಕೆಂಡ್ಸ್.
ಓ ದೇವ್ರೇ, 36 ಸೆಕೆಂಡ್ಸ್ ಕೈಗೆ ಹೇಳ್ಬೇಕಾಗ್ತದೆ.
ಪ್ರೇಮ ಸಂಜೆ ನನ್ನ ಹಸಿರು.
ಏ ಯಾಕೆ ಇವಳು ನಿಜವಾಗ್ಲೂ ತುಂಬಾ ಚೀಟಿಂಗ್ ಮಾಡ್ತಾಳೆ ಗೇಮ್ ಆಡ್ಬೇಕಾದ್ರೆ.
30 ಸೆಕೆಂಡ್ ಆಯಿತು ಅನ್ಕೊಂಡೆ. ಸೈಲೆಂಟ್ ಆಗಿರೋ ಆ ಥರ ಎಲ್ಲ ಹೇಳ್ಬಾರ್ದು, ಗೊತ್ತಿಲ್ಲದೆ ಸ್ಟೇಟ್ಮೆಂಟ್ ಪಾಸ್ ಮಾಡಬಾರ್ದು. That is wrong.
ಹೃದಯ ಪ್ರೇಮ ಸಂಗಮ ಕಿವಿಗೆ
ಉಸಿರಾಡೋಣ.
ಕೇಳೆ ತಂಗಾಳಿ ಪ್ರೇಮ ಸಂಗಮ.
ಹಾ, ಇಲ್ಲಿ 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 ನೋಡಿ, ಇಲ್ಲಿ ಟೈಮು
ಆಯ್ತು, ನೀನು 60 ಸೆಕೆಂಡ್ಸ್ ಕಾನ್ ಮಾಡಿರ್ಲಿಲ್ಲ, ನಾನು ಹೇಳ್ದೆ ತಾನೆ. ಪ್ರೇಮ ಯಾವ್ದೋ ಪ್ರೇಮ ಪ್ರೀತಿ ನನ್ನ ಉಸಿರು ಅಂತೆ ವಿಷ್ಣುವರ್ಧನ್ ಸರ್ ಅವ್ರದ್ದು.
ಇರು ನೋಡು. ಪ್ರೇಮ ಪ್ರೀತಿ ನನ್ನುಸಿರು,
ನೆಕ್ಸ್ಟ್. ಬಣ್ಣ ಬಣ್ಣ ಏಳು ಬಣ್ಣ, ಬಣ್ಣ ಬಣ್ಣ ಏಳು ಬಣ್ಣ.
ಬಣ್ಣ ಬಣ್ಣ ಏಳು ಚಂದ. ರಾಂಗ್.
ಮಾತ್ ಬರಲ್ಲ ನಾನು ಆಕ್ಚುಲಿ.
ಎಸ್, ಯಾಕೆ ನೀನು ಏಳು ಜನ್ಮ ಅಂತ ಅಂದಿದ್ದು? ವಿಡಿಯೋ ರೆಕಾರ್ಡ್ ಇದೆ,
ಕಿರ್ಚ್ಬೇಡ ಕಿರ್ಚ್ಬೇಡ, ಸೀರಿಯಸ್ಲಿ ಇರಿಟೇಟ್ ಆಗ್ತಿದೆ. ನನ್ ಬಣ್ಣ ಬಣ್ಣ ಏಳು ಬಣ್ಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದು ಏಳು ಜನ್ಮ ಅಂತ ಲೈಕ್
ವಿಡಿಯೋ ರೆಕಾರ್ಡ್ ಇದೆ. ಏಳು ಜನ್ಮ, ಏಳು ಜನ್ಮ ಅಂತ ಅನ್ನಕ್ ಹೋಗಿದ್ದಿ ಇವಳು. 5-4, 5-4 ಹೋಯ್ತಾಯ್ತು, ಓಕೆ.
ರಿಟರ್ನ್ ನೋಡೋಣ, ರಿಟರ್ನ್ ನೋಡೋಣ, ರಿಟರ್ನ್ ಆಯ್ತು.
ಇವಳು ಮತ್ತೆ ರಿಟರ್ನ್ ವಿಡಿಯೋ ನೋಡ್ಸವಳೆ, ಅದರಲ್ಲಿ ಏಳು ಜನ್ಮ ಅಂತಾನೆ ಹೇಳೋಳೆ. ಆದ್ರೂ ನೋಡಿ ಈಗ 4-5, 4-5, ಇನ್ನೊಂದೇ ರೌಂಡ್ ಇದೆ, ನೋಡೋಣ ಯಾರು ವಿನ್ ಆಗ್ತಾರೆ ಅಂತ.
ಜಸ್ಟ್ ಜನ್ಮ ಅನ್ನೋದಕ್ಕೆ ತೆಗ್ದಿದ್ದಾಳೆ. ಮುಸ್ಸಂಜೆ ತಂಬಲ್ಲಿ ತಂಗಾಳಿ ಹೊತ್ತಲ್ಲಿ ಚಾಂದಿನಿ ಚಾಂದಿನಿ
ಗೆಸ್ ಮಾಡು, 60 ಸೆಕೆಂಡ್ಸ್ ಆಗೋವರೆಗೂ ಗೆಸ್ ಮಾಡಬೇಕು. ಸಂಜೆ ತಂಪಾದಾಗ ಸೂರ್ಯ, ಸಂಜೆ ಕೆಂಪಾದಾಗ ಭೂಮಿ, ಸೂರ್ಯ ತಂಪಾದಾಗ, ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ, ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ ಇದ್ದೆ.
ಸನ್. ಏ, it's almost near. No, ಇದಕ್ ನಾನು ಒಪ್ಕೊಳ್ಳಲ್ಲ. So what, it's Chandini. ಅದನ್ನ ಕ್ಲೂ ಕೊಟ್ಟಿದ್ದೆ ನಾನು, ಕ್ಲೂ ಕೊಟ್ಟಿದ್ ನಾನು, ಕ್ಲೂ ಕೊಟ್ಟಿದ್ ನಾನು.
ಅತ್ತಿತ್ತ ಸುತ್ತ ಗಿಡ ಗಿಡ. ಏ ಕ್ಲೂ ಇರುವ ನಿಮಿಷ, ಇರುವ ನಿಮಿಷ, ಬೇಕಾದ್ರೆ ರಿವರ್ಸ್ ಹೋಗಿ ವಿಡಿಯೋ ನೋಡ್ಕೊ ಬನ್ನಿ. ಅದರಲ್ಲಿ ಇವಳು ಎಷ್ಟು ತಪ್ಪು ಹೇಳಿದಾಳೆ, ಅದನ್ನ ನಾನು ಎಷ್ಟು ನಿಧಾನಕ್ಕೆ ನಿಧಾನಕ್ಕೆ ಯೋಚನೆ ಮಾಡಿ ಹೇಳಿದೀನಿ, ನಿಧಾನಕ್ಕೆ ಯೋಚನೆ ಮಾಡಿದೀನಿ.
ಯಾ, ಸಂಜೆ ಕೆಂಪಾದಾಗ. I told ಸಂಜೆ ಕೆಂಪಾದಾಗ, ಅವೆರಡೇ ಸಾಕಲ್ವಾ?
ಕಿರ್ಚ್ಬೇಡ, ಕಿರ್ಚಬೇಡ.
ಸಂಜೆ ಕೆಂಪಾದಾಗ ಇಟ್ಸ್ ಹೌದು, ನೋಡೋಣವಾ?
ಸಂಜೆ ನೀನ್ ಹೇಳ್ದಾ? ಸರಿ ಆಯ್ತು, ಹೇಳವಳೆ. ಆದ್ರೆ ಪೂರ್ತಿ ಸೆಂಟೆನ್ಸ್ ಕರೆಕ್ಟಾಗಿ ಹೇಳ್ಬೇಕಾಗಿತ್ತು, ಅದನ್ನ sentence ಕರೆಕ್ಟಾಗಿ ಹೇಳಿದೀನಿ.
So what, it's my clue.
ಈಗ ಈಕ್ವಲ್ ಆಗಿದೆ, ಈಗ ಈಕ್ವಲ್ ಆಗಿದೆ.
ತಗೋ ತಗೋ, ಪರವಾಗಿಲ್ಲ. 5-5.
ಇನ್ನು ಒಂದೇ ಇದಿದೆ, ಅದ್ರಲ್ಲಿ ಯಾರು ಗೆಲ್ತಾರೆ ಅವರು ಈ ಗೇಮ್ನ ವಿನ್ನರ್. ಇಲ್ಲ, ಹೆಣ್ಣಿನ ಕಣ್ಣುಗಳು ಅಂದವ ಹೊಗಳುತ್ತಿದೆ. ಬಟ್ ಫಸ್ಟ್ ಫಸ್ಟ್ ಹೆಣ್ಣಿನ ಕಣ್ಣು ತಾನೇ ಬರೋದು. ನನಗೆ ಬೇಕು ನನ್ ಬೇಕು ಅಂತ ಕಿತ್ತಾಡ್ತಿದ್ಲು. ಹೇಳೇ ಹೇಳೇ,
ನಿನಗೆ ಗೊತ್ತಾಗಿಲ್ಲ ಅಂತ ನನಗೆ ಗೊತ್ತು, ಬಾಯಿ ಮುಚ್ಕೊಂಡು ಕುತ್ಕೋ.
ನಿನಗೂ ಗೊತ್ತಾಗಿಲ್ಲ. ಟೈಮಿಂಗ್ ಸಾಲ ಏನು 10 ಸೆಕೆಂಡ್ ಐತೆ. ಏನ್ ಬಾರಿ ಕಂಡು ಹಿಡ್ದು ಬಿಡ್ತಾಳೆ ಇವಳು.
ಹೆಣ್ಣಿನ ಕಣ್ಣು ಜೇನಿನ ಮೌನ, ಹೆಣ್ಣಿನ ಕಣ್ಣು ಜೇನಿನ ಮೌನ.
ಅಷ್ಟೇ,
ನೋಡೋಣ, ಓಕೆನಾ?
ಟೈಮ್ ಆಗೋಯ್ತು. ನಗುವ ನಯನ ಮಧುರ ಮೌನ.
ನಗುವ ನಯನ ಮಧುರ ಮೌನ ಅನ್ಕೊಂಡು
ಈ ಏನ್ ಗೊತ್ತಾ, ನಕ್ಕಂಡು ನಕ್ಕಂಡು ಗೇಮ್ನ ಮೌನವಾಗಿ ಮುಗಿಸ್ಬಿಟ್ಟು ಹೊಂಟೋಗಿ ಯಾರಿಗೂ ಇಲ್ಲ ಅಂತ ಗೇಮ್ ಹೇಳ್ತೈತೆ.
ಪರವಾಗಿಲ್ಲ, ಇನ್ನೊಂದು ಹಾಡು ನೋಡೋಣ.
ಇನ್ನೊಂದು ಗೇಮ್ ಇದೆ. ನನ್ನ ನೀನು
ನನ್ನ ನಿನ್ನ ಪ್ರೀತಿ ಹೇಳೆ. ನನ್ನ ನಿನ್ನ ಪ್ರೀತಿ ಹಾಡು.
ನಿನಗೆ ಗೊತ್ತಿದ್ರೆ ನೀನು ಹೇಳು. ಇರು ಒಂದ್ ನಿಮಿಷ, ನಾನು ಹೇಳ್ಬಾರ್ದಾ? 60 ಸೆಕೆಂಡ್ ಗಂಟೆ ಸೇಮ್ ಐತೆ.
ಹ್ಮ್
ನಿಂದೇನು ನನ್ನ ನಿನ್ನ ಪ್ರೀತಿ ಹಾಡು ಅಂತನಾ?
ಹ್ಮ್
ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸರಿ ಹಾಡಿದರು ಚೆನ್ನ.
ಆ್ಯಕ್ಚುಲಿ ಏನಂದರೆ ಇದು ಅನ್ನೋದು ಇರಬಾರ್ದಿತ್ತು, ಯಾವುದೋ ಮೂವಿ ಸಾಂಗ್ ಗೊತ್ತಿಲ್ಲ, ನನ್ನ ನಿನ್ನ ಪ್ರೇಮ ಗೀತೆ ಅಂತೆ. ಇದು ಫ್ಲಾಪ್ ಆಯಿತು.
ಲಾಸ್ಟ್ ಒನ್ ಟ್ರೈ ಮಾಡೋಣ ಸಾಕಾ?
ಆ್ಯಕ್ಚುಲಿ ಫೋನ್ ನೋಡ್ಬಿಟ್ಟು ಯಾರಾದರೂ ತಪ್ಪು ತಿಳ್ಕೊಬಿಟ್ಟಿರಾ, ನೀವೇ ನೋಡಿ. ಇದು ಟೈಮರ್ಗೆ ಅಂತ ಇಟ್ಕೊಂಡಿರೋ ಫೋನು, ನೋಡ್ಕೊಂಡಂತೂ ಖಂಡಿತ ಹೇಳೋದಕ್ಕಲ್ಲ.
ನೋಡ್ಕೊಂಡು ಹೇಳಿದ್ರೆ ಇಷ್ಟೊತ್ತಿಗೆ ಜಗಳನೇ ಆಗ್ತಿರ್ಲಿಲ್ಲ ಬಿಡು. Yeah, it's die leave,
ತಪ್ಪು ಮಾಡಿದೀವಿ ಕಣ, ಸಾಕು ಅನ್ಸುತ್ತೆ, ತುಂಬ ಆಯಿತು.
I give up. ನನ್ಗೆ ಮನೆಗೆ ಹೋಗ್ಬೇಕು, ಟೈಮ್ ಆಗ್ತಿದೆ.
ಬಾ ಹತ್ರಕ್ಕೆ, ತುಂಬ ಲಾಂಗ್ ಲಾಂಗ್ ಹೋಗ್ತಿದೆ ವಿಡಿಯೋ, ಬೇಡ. It's tie.
Die.
Okay, ಇಬ್ಬರು ಗೆದ್ದಿಲ್ಲ ಈ ಒಂದು ಗೇಮಲ್ಲಿ.
ಜಗಳ ಚೆನ್ನಾಗಿ ಆಡ್ಕೊಂಡ್ವಿ.
ನಿಜವಾಗ್ಲೂ ವಿಡಿಯೋ ಮುಂದೆ ಅಷ್ಟು ತೋರಿಸಿಲ್ಲ, ಹಿಂದೆಗಡೆ ಹೆವಿ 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 ಕಿತ್ತಾಡ್ಬಿಟ್ಟಿದ್ದೀವಿ.
ಆ್ಯಕ್ಚುಲಿ ಥರ್ಡ್ ರೌಂಡಲ್ಲಿ ಅವಳು 3 ಮಾರ್ಕ್ಸ್ ತೊಗೊಂಡಿದ್ಲು, ಅದನ್ನು 4 ಮಾರ್ಕ್ಸ್ ಅಂತ ಹೇಳಿ ಲೆಕ್ಕ ಕನ್ಫ್ಯೂಸ್ ಆಗಿ ವೀಡಿಯೋ ನೋಡಿದ್ಮೇಲೆ ಗೊತ್ತಾಗಿದ್ದು ಅದು 3 ಮಾರ್ಕ್ಸ್ ಅಂತ. ಸೊ ನಾನು ವಿನ್ನರ್ ಆಗಿದ್ದೀನಿ. <laughs> ಈ ಗೇಮಲ್ಲಿ ನಾನು ವಿನ್ನರ್ ಆಗಿದ್ದೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ ಕೂಡ ಪ್ರೆಸ್ ಮಾಡಿ. Thank you for watching.
Thank you. ಹಂಗೆ ನಾವಿಬ್ಬರು ನಿಮ್ಗೆ ಹೇಗೆ ಅನ್ಸಿದ್ವಿ ಮೀನ್ಸ್
ನಮ್ಮಿಬ್ರು ಪೇರ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಮರಿಬೇಡಿ. Thank you, bye.
bye.